ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಂದು ಒಳ್ಳೆ ಬ್ರೇಕ್ಫಾಸ್ಟ್ ಮಾಡುವ ಅಂತ ಒಂದು ಬ್ರೇಕ್ಫಾಸ್ಟ್ ಮಾಡುವ ಅಂತ ಬಂದಿದ್ದೀನಿ. ನೋಡಿ, ಒಂದು 2 ಲೋಟ ಅಕ್ಕಿ ನಾನು ನೀರಲ್ಲಿ ನೆನೆಸಿಟ್ಟಿದ್ದೀನಿ. ಇದೊಂದು ಅರ್ಧ ಲೋಟ ಮೆಂತ್ಯ ತೊಳೆದು ನೀರಲ್ಲಿ ನೆನೆಸಿಟ್ಟಿದ್ದೀನಿ. ಒಳ್ಳೆ ನೀರಲ್ಲಿ ನೆನೆಸಿಡಿ, ಅದೇ ನೀರು ಹಾಕಿ ನಾವು ಕಡಿಲಿಕ್ಕೆ ಆಗ್ತದೆ ಇದು. ಮತ್ತು ಒಂದು ಅರ್ಧ ಭಾಗ ತೆಂಗಿನಕಾಯಿ ಬೇಕು ನಮಗೆ ಇದಕ್ಕೆ. ನೋಡಿ, ಒಂದು ಅರ್ಧ ಭಾಗ ತೆಂಗಿನಕಾಯಿ ಬೇಕು. ಜಾಸ್ತಿ ತೆಂಗಿನಕಾಯಿ ಸಹ ಹಾಕ್ಕೊಳ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ನೋಡಿ, ಇದು ಈಗ ಅರ್ಧ ತೆಂಗಿನಕಾಯಿ ಮತ್ತು ಮೆಂತ್ಯ ನಾವು ಅಕ್ಕಿ ಸೇರಿಸಿ ಸಣ್ಣ ಮಾಡಿ ಕಡಿಯುವ. ಇದು ನೀವು ಮಾಡಬೇಕಾದ್ರೆ ರಾತ್ರಿ ನೆನೆಸಿಟ್ಟು ಬೆಳಿಗ್ಗೆ ಮಾಡ್ಬೋದು, ಬೆಳಿಗ್ಗೆ ನೆನೆಸಿಟ್ಟು ರಾತ್ರಿ ಮಾಡ್ಬೋದು. ಅದಂದರೆ ಕಡ್ದು ಇಡಲಿಕ್ಕಿಲ್ಲ, ನಮಗೆ ಕಡ್ದು ಆಗಲೇ ಮಾಡಲಿಕ್ಕೆ. ಬೆಳಿಗ್ಗೆ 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 ಬ್ರೇಕ್ಫಾಸ್ಟ್, ಒಳ್ಳೆ ಬ್ರೇಕ್ಫಾಸ್ಟ್, ಹೆಲ್ದಿ ಬ್ರೇಕ್ಫಾಸ್ಟ್ ಅಂತ ಹೇಳ್ಬೋದು. ಮೆಂತ್ಯ ಭಾರಿ ಒಂದು ಟೇಸ್ಟ್ ಆಗ್ತದೆ ನೋಡಿ. ಮೆಂತ್ಯ ಮತ್ತು ಅಕ್ಕಿ ತೆಂಗಿನಕಾಯಿ ಹಾಕಿ ಚೆಂದ ಮಾಡಿ ಕಡ್ಕೊಳ್ಳುವ. ನೋಡಿ, ಈ ಥರ ಕಡ್ಕೊಳ್ಳುವ, ದಪ್ಪ ದಪ್ಪ ಇರಲಿ. ಅದು ಎಷ್ಟು ನೀರು ಹಾಕಿ ಸಹ ತೆಳು ಆಗಲಿಕ್ಕೆ ಕೇಳೋದಿಲ್ಲ, ಯಾಕೆಂದರೆ ಮೆಂತ್ಯ ಹಾಕಿರ್ತೀವಲ್ಲ ಹಾಗೆ. ಹಾಗೆ ನೋಡಿ, ಕಡ್ದು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕುವ. ನಿಮಗೆ ಬೇಕಿದ್ರೆ ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳಿ, ಬೆಲ್ಲ ಹಾಕಿ ಸಹ ಒಳ್ಳೆ ರುಚಿ ಆಗ್ತದೆ. ನಾನು ಬೆಲ್ಲ ಹಾಕ್ತಿಲ್ಲ, ಹಾಗೆ ಅದಕ್ಕೆ ಅಷ್ಟೇ ಚಟ್ನಿ ಹಾಕಿ ಚಟ್ನಿ ಮಾಡಿ ಇದು ಮಾಡುವ ಅಂತ ನಾನು ಬೆಳಗಿನ ಬ್ರೇಕ್ಫಾಸ್ಟ್ ಮಾಡುವ ಅಂತ ರೆಡಿ ಮಾಡ್ಕೊಂಡಿದ್ದೇನೆ. ನೋಡಿ, ಈ ಥರ ಚೆಂದ ಮಾಡಿ ಸೆಟ್ ಮಾಡ್ಕೊಳ್ಳಿ. ಉಪ್ಪು ಹಾಕಿ ಒಳ್ಳೆ ಮಿಕ್ಸ್ ಮಾಡೋದು. ಸೋಡಾ ನಮಗೆ ಸೋಡಾ ಎಂತ ಬೇಡ, ಹಾಗೆ ಮಾಡ್ಬೋದು, ಒಳ್ಳೆ ರುಚಿ ಆಗ್ತದೆ. ನೀವು ಸಹ ಮಾಡಿ ನೋಡಿ ಒಂದ್ಸಲ, ಎಷ್ಟು ಟೇಸ್ಟ್ ಆಗ್ತದೆ ಅಂತ ನೋಡಿ ಗೊತ್ತಾಗ್ತದೆ. ನೋಡಿ, ಈ ಅದಕ್ಕಿರಬೇಕು ಇಡ್ಲಿ ಹಿಟ್ಟು ಅದಕ್ಕಿಂತ ಒಂದು ಸ್ವಲ್ಪ ತೆಳು ಇರಬೇಕು, ತುಂಬ ತೆಳು ಮಾಡ್ಕೊಳ್ಬೇಡಿ, ದೋಸೆ ಎದ್ದೇಳೋದಿಲ್ಲ. ನೋಡಿ, ಈ ಥರ ಇರಬೇಕು. ನಾನು ಕಾವಲಿಗೆ ಸ್ವಲ್ಪ ತವಾಗೆ ಸ್ವಲ್ಪ ತುಪ್ಪ ಹಾಕ್ತಿದ್ದೇನೆ. ತುಪ್ಪ ನಿಮಗೆ ಬೇಕೇ ತುಪ್ಪ ಹಾಕ್ಕೊಳ್ಳಿ, ಇಲ್ಲದೆ ಎಣ್ಣೆ ಹಾಕ್ಕೊಳ್ಳಿ. ತುಪ್ಪ ಹಾಕಿದ್ರೆ ಒಳ್ಳೆ ರುಚಿ ಬರ್ತದೆ ಅಂತ. ನೋಡಿ, ಈಗ ತುಪ್ಪ ಹಾಕ್ಕೊಂಡು ಒಂದು ಸೌಂಟ್ ಹಾಕಿ ಅದಕ್ಕೆ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಬೇಕು, ಯಾಕೆ ಸ್ವಲ್ಪ ದಪ್ಪ ಇರಬೇಕು, ತೆಳು ಮಾಡಬೇಡಿ ದೋಸೆ, ಸ್ವಲ್ಪ ದಪ್ಪ ಇರಬೇಕು. ನೋಡಿ, ಹೀಗೆ ನೀವು ತುಪ್ಪ ಬೇಕಾದ್ರೆ ಎಣ್ಣೆ ಇದರಲ್ಲಿ ಬಟ್ಟೆಯಲ್ಲಿ ಸಹ ಹಚ್ಕೊಳ್ಳಿ, ಏನು ಪ್ರಾಬ್ಲಮ್ ಇಲ್ಲ. ನಾನು ಸ್ಪೂನಲ್ಲಿ ಹಾಕ್ಕೊಂಡಿದ್ದೀನಿ, ಯಾಕಂದರೆ ತುಪ್ಪ ತಿಂದಷ್ಟು ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಿಲ್ಲ ನಮ್ಮನೇಲಿ ತಿಂತೀವಿ ತುಪ್ಪ, ಹಾಗೇನಿಲ್ಲ. ನೋಡಿ, ಹೀಗೆ ಹಾಕಿ ಒಂದು ಮೇಲಿಂದ ಒಂದು ಸ್ಪೂನ್ ತುಪ್ಪ ಹಾಕಿ ಮುಚ್ಚಿಡಬೇಕು. ಹೀಗೆ ಮುಚ್ಚಿಟ್ಟು ಬೇಯಿಸ್ಬೇಕು. ಒಳ್ಳೆ ಕಣ್ ಕಣ್ಣಾಗಿ ಚೆಂದ ಮಾಡಿ ಬರ್ತದೆ. ನೋಡಿ, ಎಷ್ಟು ಒಳ್ಳೆ ಬಂದಿದೆ ನೋಡಿ, ಕಣ್ ಕಣ್ಣಾಗಿ ಒಳ್ಳೆ ಬರ್ತದೆ ದೋಸೆ. ನೋಡಿ, ಹೀಗೆ ಬಂದ ನಂತರ ಇದನ್ನು ತಿರುಗಿಸಾಕು ನಾವು ಚೆಂದ ಮಾಡಿ ತಿರುಗಿಸಾಕಲೇಬೇಕು, ತಿರುಗಿಸಾಕದೆ ತೆಗಿಲಿಕ್ಕಾಗೋದಿಲ್ಲ. ತಿರುಗಿಸಾಕಿ ಇನ್ನೊಂದು ಸೈಡ್ ಸಹ ಬೇಯಿಸಬೇಕು. ನೋಡಿ, ಎಷ್ಟೊಳ್ಳೆ ಬಂದಿದೆ ಅಂತ. ಈಗ ಎರಡನೇದು ಮಾಡಿ ಸಹ ತೋರಿಸ್ತೀನಿ ನೋಡಿ. ನೀವೊಂದು ಸಲ ಮಾಡಿ ನೋಡಿ ಹೇಗೆ ಆಗ್ತದೆ ಅಂತೇಳಿ. ಬೆಳಿಗ್ಗೆ ಮಕ್ಕಳಿಗೆ, ದೊಡ್ಡವರಿಗೆ ಎಲ್ಲರಿಗೂ ಸಹ ಇಷ್ಟ ಆಗುತ್ತೆ. ಅದರೊಟ್ಟಿಗೆ ಖಾರ ಖಾರ ಚಟ್ನಿ ಇದ್ದರೆ ತುಂಬ ಖುಷಿ ಪಟ್ಟು ತಿಂತಾರೆ. ನೀವು ಸಹ ಮಾಡಿ ನೋಡಿ ಹೇಗಾಗ್ತದೆ ಅಂತೇಳಿ. ಹಾಗೆ ನನ್ನ ಚಾನಲಿಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನನಗೆ ಇತ್ತೀಚೆಗೆ ವೀಡಿಯೋ ಮಾಡೋ ಮನಸ್ಸೇ ಆಗೋದಿಲ್ಲ, ಯಾಕೆಂದರೆ ಸ್ವಲ್ಪ ಸ್ವಲ್ಪ ಉದಾಸೀನ ಆಗೋದು, ವ್ಯೂಸ್ ಇಲ್ಲಲ್ಲ ಅಂತ. ನೀವು ಸಹ ಮಾಡಿ ನೋಡಿ ಹೇಗಾಗ್ತದೆ ಅಂತ ನಮ್ಮ ಕಮೆಂಟಲ್ಲಿ ತಿಳಿಸಿ ನೋಡಿ.
ಸೂಪರಾಗಿದೆಲ್ಲ ದೋಸೆ. ಬಣ್ಣ ಸಹ ಅಷ್ಟೇ ಒಳ್ಳೆಯದಾಗಿದೆ. ನೀವು ಎಂಥ ಕಲರೆಲ್ಲ ಹಾಕೋದು ಬೇಡ, ಹಾಗೆ ಕಲರ್ ನ್ಯಾಚುರಲ್ ಕಲರ್ ಇದು, ಮೆಂತ್ಯ ಕಲರ್. ನೀವು ಸಹ ಮಾಡಿ ನೋಡಿ ಹೇಗಾಗ್ತದೆ ಅಂತ ನಾನು ಕಮೆಂಟಲ್ಲಿ ತಿಳಿಸಿ. ನಾನು ಇನ್ನೊಂದು ಸಲ ಹೇಳ್ತೀನಿ, ಸಬ್ಸ್ಕ್ರೈಬ್ ಮಾಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವೀಡಿಯೋಗೊಂದು ಸಪೋರ್ಟ್ ಮಾಡಿ, ಒಂದು ಲೈಕ್ ಕೊಡೋದಂತೂ ಮರೀಲೇಬೇಡಿ. Thank you, thank you for watching. ಎಲ್ಲರಿಗೂ ಧನ್ಯವಾದಗಳು.